ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತ್ಪದಂ ವೇದ ಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೇ ಶ್ರೇಯಃಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಮಾಧ್ವ ಯುವಕ ಸಂಘದ ಎಂಬತ್ತನೆಯ ಎಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಬಹಳ ದೊಡ್ಡ ಸಂತೋಷದ ಸಂಭ್ರಮ. ಸಮಾಜದ ಸೇವೆಯನ್ನು ಮಾಡುವ ಸಂಸ್ಥೆ ಎಂಬತ್ತು ವರ್ಷಗಳ ಕಾಲ ನಿರ್ವಿಘ್ನವಾಗಿ ಸಾಗಿ ಬಂದಿದೆ ಅಂತನ್ನೋದೇ ಒಂದು ದೊಡ್ಡದಾದ ಯಶಸ್ಸು. ಇದೇ ರೀತಿ ಶತಮಾನೋತ್ಸವವನ್ನು ಕಂಡು ಆ ನಂತರದಲ್ಲಿಯೂ ನಿರಂತರವಾಗಿ ಇದೇ ರೀತಿ ಬರುವಂತಹ ಮಕ್ಕಳಿಗೆ ಆಶ್ರಯವನ್ನು ನೀಡಿ ವಿದ್ಯಾವಂತರನ್ನು, ಧಾರ್ಮಿಕರನ್ನು, ಸಂಸ್ಕಾರವಂತರನ್ನಾಗಿ ಮಾಡುವುದರಲ್ಲಿ ಈ ಸಂಸ್ಥೆ ವಿಶೇಷವಾಗಿ ಯಶಸ್ವಿಯಾಗಲಿ ಅಂತ ಮೊಟ್ಟ ಮೊದಲು ಗುರುಗಳಲ್ಲಿ ಅಂತರ್ಯಾಮಿಯಾದ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಮನ್ ಮೂಲ ಸೀತಾ ಸಮೇತ ಶ್ರೀಮನ್ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸದೇವರಲ್ಲಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ತೇವೆ. ಅದರಲ್ಲಿಯೂ ವಿಶೇಷವಾಗಿ ಇದೀಗ ನಮ್ಮ ಡಾಕ್ಟರ್ ಪ್ರಸಾದ್ ಅವರು ತಿಳಿಸಿದರು, ಕೇವಲ ಲೌಕಿಕ ಶಿಕ್ಷಣವಲ್ಲದೆ ಚೆನ್ನಾಗಿ ಮಂತ್ರಗಳ ಸ್ತೋತ್ರಗಳ ಪಠನವನ್ನು ಮಾಡ್ತಾ ಸಂಧ್ಯಾವಂದನೆ, ದೇವರ ಪೂಜೆ ಎಲ್ಲವನ್ನ ಮಾಡುವುದರಲ್ಲಿ ಬಹಳ ಉತ್ಸುಕರಾಗಿದ್ದಾರೆ, ಸಮರ್ಥರಾಗಿದ್ದಾರೆ ಅಂತ. ಇದು ಬಹಳ ದೊಡ್ಡ ಪ್ರಗತಿ, ಇದು ಪರಿವರ್ತನೆಯೂ ಹೌದು.
ಕಾರಣ, ಲೌಕಿಕ ಶಿಕ್ಷಣ ಎಷ್ಟೇ ಇದ್ದರೂ ಕೂಡ ಜೀವನದಲ್ಲಿ ಒಂದು ಪಕ್ವತೆ, ಪರಿಪೂರ್ಣತೆ, ಪರೋಪಕಾರದ ಭಾವನೆ, ಆತ್ಮೋದ್ಧಾರದ ದೃಷ್ಟಿಕೋನ ಇವುಗಳೆಲ್ಲ ಬರಬೇಕು ಅಂತಾದರೆ ಧಾರ್ಮಿಕವಾದ ಸಂಸ್ಕಾರ ಇದು ಬಹಳ ಅಗತ್ಯ. ಪರಲೋಕದ ಸಾಧನೆ, ಆತ್ಮೋದ್ಧಾರದ ಜೊತೆಗೆ ತಂದೆ ತಾಯಿಗಳ ಸೇವೆ, ಹಿರಿಯರ ಗುರುಗಳ ಸೇವೆ, ಸಮಾಜ ಸೇವೆಯನ್ನು ಮಾಡುವುದಕ್ಕೆ ಮನಸ್ಸು ಹದ ಆಗಬೇಕಾದರೂ ಕೂಡ ಧಾರ್ಮಿಕವಾದ ಹಿನ್ನೆಲೆ, ಧಾರ್ಮಿಕವಾದ ಸಂಸ್ಕಾರ ಇದು ಬಹಳ ಅಗತ್ಯವಾದದ್ದು. ಇನ್ನೂ ವಿಶೇಷವಾಗಿ ಲಕ್ಷ ಗಾಯತ್ರಿ ಜಪದ ಸಂಕಲ್ಪವನ್ನು ಮಾಡಿದ್ದಂತೂ ಬಹಳ ಸಂತೋಷದ ಸಂಗತಿ. ಗಾಯತ್ರಿಗೆ ಸಮಾನವಾದ ಮಂತ್ರ ಇಲ್ಲ ಅಂತ ಶಾಸ್ತ್ರ ಹೇಳ್ತದೆ. ನ ಗಾಯತ್ರ್ಯಾ ಪರಂಜಪ್ಯಂ ಅಂತ, ಗಾಯತ್ರಿಗೆ ಜಪಕ್ಕಿಂತಲೂ ಮಿಗಿಲಾದ ಜಪ ಇಲ್ಲ ಅಂತ ಅತ್ರಿ ಸ್ಮೃತಿ ಹೇಳುವಂತಹ ಮಾತು. ಗಾಯತ್ರಿ ಅಂತ ಪರಮಾತ್ಮನ ಹೆಸರೇ ಇದು. ಗಾಯತ್ರಿ ಎಂದ ಕ್ಷಣಕ್ಕೆ ಇದು ಒಂದು ಹೆಣ್ಣು ರೂಪ ಅಂತ ತಿಳಿಯುವುದಲ್ಲ. ಪರಮಾತ್ಮನಿಗೆ ಹೆಣ್ಣು ರೂಪವೂ ಇದೆ, ಗಂಡು ರೂಪವೂ ಇದೆ, ನಪುಂಸಕ ರೂಪ ಮಾತ್ರ ಇಲ್ಲ. ಗಂಡು ಹೆಣ್ಣು ಎರಡೂ ರೂಪಗಳಲ್ಲಿ ಪರಮಾತ್ಮ ನಾರಾಯಣನೇ ಇದ್ದಾನೆ. ಆದರೆ ಗಾಯತ್ರಿ ಎಂಬ ಶಬ್ದದಿಂದ ವಾಚ್ಯನಾದವನು, ಗಾಯತ್ರಿ ಮಂತ್ರದಿಂದ ಪ್ರತಿಪಾದ್ಯನಾದ ದೇವ ನಾರಾಯಣ ಅನ್ನುವುದನ್ನು ಮರೆಯುವಂತಿಲ್ಲ. ನೀವೆಲ್ಲ ಧ್ಯಾನ ಶ್ಲೋಕ ಹೇಳ್ತೀರಿ, ಧ್ಯೇಯಸ್ಸದಾ ಸವಿತೃಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟ ಕೇಯೂರವಾನ್ ಮಕರಕುಂಡಲವಾನ್ ಕಿರೀಟಿ ಹಾರಿ ಹಿರಣ್ಮಯವಪುರ್ಧೃತ ಶಂಖಚಕ್ರ. ಇದು ನಾರಾಯಣನೇ ಈ ಮಂತ್ರದ ಧ್ಯೇಯ ವಸ್ತು ಅನ್ನುವುದನ್ನು ಇದನ್ನು ಕೇವಲ ಶ್ರೀಮದ್ ಆಚಾರ್ಯರು ಹೇಳಿದ್ದಾರೆ ಅಂತ ತಿಳಿಯಬೇಡಿ. ಮಾಧ್ವರಿಗೆ ಮಾತ್ರ ಸಂಬಂಧಪಟ್ಟದ್ದಲ್ಲ ಇದು. ಇದು ವೇದವ್ಯಾಸದೇವರೇ ನರಸಿಂಹ ಪುರಾಣದಲ್ಲಿ ಹೇಳಿದಂತಹ ಧ್ಯಾನ ಶ್ಲೋಕ ಇದು. ಆ ನರಸಿಂಹ ಪುರಾಣದಲ್ಲಿ ಹೇಳಿದ ಧ್ಯಾನ ಶ್ಲೋಕವನ್ನೇ ಸಂಧ್ಯಾವಂದನದಲ್ಲಿ ಪಠನ ಮಾಡುವಂತಹ ಪದ್ಧತಿ ಇದೆ. ಹಾಗಾಗಿ ಸೂರ್ಯಮಂಡಲದಲ್ಲಿ ಅಂತರ್ಯಾಮಿಯಾಗಿರುವಂತಹ ನಾರಾಯಣ ಧ್ಯೇಯನಾಗಿದ್ದಾನೆ. ಅವನಿಗೆ ಗಾಯತ್ರಿ ಅಂತ ಕರೆಯುವುದಕ್ಕೆ ಕಾರಣ ಏನು ಅಂತ, ಗಾಯತ್ರಿ ಆ ಛಂದಸ್ಸಿನ ಹೆಸರು, ಮಂತ್ರದ ಛಂದಸ್ಸು ಗಾಯತ್ರಿ ಛಂದಸ್ಸಾದದ್ದರಿಂದ ಗಾಯತ್ರಿ ಮಂತ್ರ ಅಂತಾರೆ. ಆ ಪರಮಾತ್ಮನ ಹೆಸರು ಗಾಯತ್ರಿ. ಯಾಕೆ ಅಂದರೆ ಗಾಯಂತಂ ತ್ರಾಯತೆ ಯಸ್ಮಾತ್ ಅಂತ ಉಪನಿ ಸ್ಮೃತಿ ಗ್ರಂಥ ಹೇಳ್ತದೆ. ಪರಮಾತ್ಮ ಯಾರು ಭಕ್ತಿಯಿಂದ ಆ ಮಂತ್ರದ ಪಠನ ಮಾಡ್ತಾರೆ, ಗಾನ ಅಂದರೆ ಪಠನ, ಮಂತ್ರದ ಗಾನವನ್ನು ಪಠನವನ್ನು ಮಾಡ್ತಾರೆ, ಜಪ ಮಾಡ್ತಾರೆ, ಅವರನ್ನು ತ್ರಾಯತೆ ಅಂದರೆ ರಕ್ಷಣೆ ಮಾಡ್ತಾನೆ ಪರಮಾತ್ಮ. ಅವರು ಮಾಡುವಂತಹ ಪಾಪಗಳಿಂದ ಅವರನ್ನು ರಕ್ಷಣೆ ಮಾಡ್ತಾನೆ. ಆದ್ದರಿಂದ ಪರಮಾತ್ಮನಿಗೆ ಗಾಯತ್ರಿ ಅಂತಾರೆ.
ಕರ್ಮವಿಪಾಕ ಸಂಹಿತ ಅಂತ ಗ್ರಂಥ ಇದೆ. ಉಮಾದೇವಿ, ಪಾರ್ವತೀದೇವಿ ಹಾಗೂ ರುದ್ರದೇವರ ಸಂವಾದ. ಪಾರ್ವತೀದೇವಿಗೆ ಅನೇಕ ಪಾಪಗಳಿಗೆ ಪ್ರಾಯಶ್ಚಿತ್ತಗಳನ್ನು ರುದ್ರದೇವರು ಹೇಳಿದ್ದಾರೆ ಆ ಗ್ರಂಥದಲ್ಲಿ. ಒಂದೊಂದು ಪಾಪಕ್ಕೆ ಒಂದೊಂದು ರೀತಿಯ ವಿಚಿತ್ರವಾದ ಪ್ರಾಯಶ್ಚಿತ್ತಗಳನ್ನು, ದಾನಗಳನ್ನು, ಉಪವಾಸಗಳನ್ನೆಲ್ಲ ಹೇಳ್ತಾ ಹೋಗ್ತಾರೆ. ಎಲ್ಲ ಪಾಪಗಳಿಗೆ ಅಷ್ಟು ಸಾಮಾನ್ಯರಿಗೆ, ಪಾರ್ವತಿಗಂತೂ ಏನು ಬೇಕಾಗಿಲ್ಲ, ಅದು ಮನುಷ್ಯರಿಗೋಸ್ಕರ ಕೇಳಿದ್ದು. ಮನುಷ್ಯರಿಗೆ ಇಷ್ಟೆಲ್ಲ ನೆನಪಿನಲ್ಲಿಟ್ಟುಕೊಂಡು ಪ್ರಾಯಶ್ಚಿತ್ತ ಮಾಡಿಕೊಳ್ಳೋದಕ್ಕೆ ಬಹಳ ಕಷ್ಟ ಆಗತ್ತೆ. ಶಕ್ತಿ ಅಷ್ಟಿರುತ್ತೋ ಇಲ್ವೋ, ಎಲ್ಲ ಪಾಪಗಳಿಗೆ ಒಂದು ಸುಲಭವಾದ ಪ್ರಾಯಶ್ಚಿತ್ತ ಏನಾದರೂ ಹೇಳಿ ಅಂತ ಉಮಾದೇವಿ ತಮ್ಮ ಪತಿದೇವರಿಗೆ, ರುದ್ರದೇವರಿಗೆ ಕೇಳಿದಾಗ ರುದ್ರದೇವರಂತಾರೆ, ಎರಡಿದೆ. ಒಂದು ಏಕಾದಶಿ ಉಪವಾಸ, ಇನ್ನೊಂದು ಗಾಯತ್ರಿ ಮಂತ್ರದ ಜಪ. ಇದು ಎಲ್ಲ ಪಾಪಗಳಿಗೂ ಪ್ರಾಯಶ್ಚಿತ್ತವಾಗತ್ತೆ ಅಂತ. ಅಂತಹ ದೊಡ್ಡ ಮಂತ್ರ ಅದು ಗಾಯತ್ರಿ ಮಂತ್ರ. ಸಕಲ ಪಾಪಗಳಿಗೆ ಪ್ರಾಯಶ್ಚಿತ್ತ ರೂಪವಾದಂತಹ ಮಂತ್ರ ಅದು ಗಾಯತ್ರಿ. ಹಾಗಾಗಿ ಗಾಯಂತಂ ತ್ರಾಯತೆ, ಯಾರು ಆ ಮಂತ್ರದ ಜಪವನ್ನು ಮಾಡ್ತಾರೋ ಅವರನ್ನು ಪರಮಾತ್ಮ ತ್ರಾಣ ಮಾಡ್ತಾನೆ, ರಕ್ಷಣೆ ಮಾಡ್ತಾನೆ. ಆದ್ದರಿಂದ ದೇವರಿಗೆ ಗಾಯತ್ರಿ. ಉಪನಿಷತ್ತು ಹೇಳುತ್ತದೆ, ಗಾನ ಮಾಡುವವರು, ಜಪ ಮಾಡುವವರು ಮತ್ತೊಬ್ಬರು, ದೇವರು ರಕ್ಷಣೆ ಮಾಡ್ತಾನೆ. ಜಪ ಮಾಡೋದು ನಮ್ಮ ಕೆಲಸ, ರಕ್ಷಣೆ ಮಾಡೋದಷ್ಟೇ ಅವನ ಕೆಲಸ ಅಂತ. ಹಾಗಲ್ಲ, ಜಪ ಮಾಡೋದು ನಮ್ಮ ಕರ್ತವ್ಯ ನಿಜ, ಆದರೂ ನಮ್ಮ ಮೇಲಿನ ಪ್ರೀತಿಯಿಂದ ಒಳಗಿದ್ದು ನಮ್ಮಿಂದ ಜಪ ಮಾಡಿಸುವವನೂ ಕೂಡ ಪರಮಾತ್ಮ ಅನ್ನುವುದನ್ನು ಮರೆಯಬಾರದು. ಅದನ್ನು ಉಪನಿಷತ್ತು ಹೇಳುತ್ತದೆ, ಗಾಯತಿ ಚ ತ್ರಾಯತೆ ಚ ಇತಿ ಗಾಯತ್ರಿ ಅಂತ. ಗಾಯಂತಂ ತ್ರಾಯತೆ ಅಲ್ಲ, ಗಾಯತಿ ಚ ತ್ರಾಯತೆ ಚ, ಅವನೇ ಒಳಗಿದ್ದು ನಮ್ಮಿಂದ ಜಪ ಮಾಡಿಸ್ತಾನೆ, ಅವನೇ ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅಂತ. ಅದನ್ನೇ ಶ್ರೀಮದ್ ಟೀಕಾಕೃತ್ಪಾದರು ಕೂಡ ಶ್ರೀಮನ್ಯಾಯಸುಧಾ ಗ್ರಂಥದಲ್ಲಿ ಹೇಳ್ತಾರೆ. ಗಾನತ್ರಾಣ ಕರ್ತೃತ್ವ ಅಂತ, ಅರ್ಥ ಪ್ರತಿಪಾದನ ಶಕ್ತಿ ಪಾಪಾದ್ ರಕ್ಷಣಾ ಶಕ್ತಿ ಅಂತ. ಗಾನಕರ್ತೃತ್ವ ಅಂದರೆ ಆ ಭಗವಂತನ ಮಹಿಮೆಯನ್ನು ಕೊಂಡಾಡುವ ಶಕ್ತಿ ಆ ಮಂತ್ರದಲ್ಲಿದೆ. ಅದನ್ನೂ ದೇವರೇ ಕೊಟ್ಟದ್ದು. ಆ ಮಂತ್ರ ಭಗವಂತನ ಮಹಿಮೆಯನ್ನು ಕೊಂಡಾಡೋದು ಕೂಡ ಸ್ವತಂತ್ರವಾಗಿ ಅಲ್ಲ, ಆ ಮಂತ್ರದೊಳಗೂ ದೇವರಿದ್ದು ಅವನೇ ತನ್ನ ಮಹಿಮೆಯನ್ನು ತಾನೇ ತಿಳಿಸ್ತಾನೆ, ನಮ್ಮೊಳಗಿದ್ದು ಅವನೇ ಜಪವನ್ನು ಮಾಡಿಸ್ತಾನೆ. ಆ ಮಂತ್ರದ ಜಪ ಮಾಡಿದ್ದಕ್ಕೆ ಪಾಪಗಳಿಂದ ರಕ್ಷಣೆ ಮಾಡೋದು ಕೂಡ ಮತ್ತೆ ಪರಮಾತ್ಮನೇ. ಆದ್ದರಿಂದ ಪರಮಾತ್ಮನಿಗೆ ಗಾಯತ್ರಿ ಎಂಬುದಾಗಿ ಹೇಳ್ತಾರೆ ಅಂತ ತಿಳಿಸಿಕೊಟ್ಟಿದ್ದಾರೆ. ಮುಖ್ಯವಾದ ಆ ಮಂತ್ರದೊಳಗಿನ ಪ್ರಾರ್ಥನೆ ಧಿಯೋ ಯೋನಃ ಪ್ರಚೋದಯಾತ್, ಉತ್ತಮವಾದ ಬುದ್ಧಿಯನ್ನು ದೇವರು ಕರುಣಿಸಲಿ ಅಂತ. ನಿಮಗೆಲ್ಲ ಅದೇ ಕೆಲಸ ಮುಖ್ಯ ಇದೆ. ನೀವೆಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಜನೆಯನ್ನು ಮಾಡ್ತಾ ಇದ್ದೀರಿ, ಬುದ್ಧಿಶಕ್ತಿ ಚೆನ್ನಾಗಿ ಕೆಲಸ ಮಾಡಬೇಕು. ಸ್ವಲ್ಪ ಅಲ್ಪ ಅಲ್ಲ, ಧಿಯೋ ಯೋನಃ ಪ್ರಚೋದಯಾತ್, ವಿಶೇಷವಾಗಿ ಪರಮಾತ್ಮ ಆ ಬುದ್ಧಿಗೆ ಪ್ರೇರಣೆಯನ್ನು ಕೊಟ್ಟು ಬುದ್ಧಿಯಿಂದ ಮಾಡಬೇಕಾದ ಅಧ್ಯಯನವನ್ನು ಚೆನ್ನಾಗಿ ಮಾಡಿಸಲಿ, ಪರಮಾತ್ಮನ ಬುದ್ಧಿಯನ್ನೂ ಚೆನ್ನಾಗಿ ಕೊಡಲಿ. ಲೌಕಿಕ ಬುದ್ಧಿ ಮಾತ್ರ ಅಲ್ಲದಂತೆ ಸವಿತುಹು ಧಿಯಃ ನಃ ಪ್ರಚೋದಯಾತ್, ಆ ಭಗವಂತನ ಸೃಷ್ಟಿಕರ್ತೃವಾದ ಸ್ವಾಮಿಯಾದ ಪರಮಾತ್ಮನ ಬುದ್ಧಿಯನ್ನು ದೇವರು ನಮಗೆ ಪ್ರಚೋದನೆ ಮಾಡಿ ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ ಎಂಬುದಾಗಿಯೂ ಕೂಡ ಆ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಅಂತಹ ಪರಮಾತ್ಮನ ತೇಜೋಮಯವಾದ ಸರ್ವೋತ್ತಮವಾದ ಆ ಸ್ವರೂಪವನ್ನು ಧ್ಯಾನ ಮಾಡಬೇಕು ಅಂತ ಆ ಮಂತ್ರದಲ್ಲಿ ಹೇಳಿದ್ದು. ಇಡೀ ಜಗತ್ತಿನಲ್ಲಿ ವ್ಯಾಪ್ತನಾಗಿದ್ದಾನೆ ಪರಮಾತ್ಮ. ಸ ಸಮಸ್ತ ಜಗತ್ತನ್ನು ತುಂಬಿ ಇರುವಂತಹ ದೇವರು, ಜಗತ್ತಿನ ಸೃಷ್ಟಿ ಮಾಡಿದಂತಹ ದೇವರು. ಅಂತಹ ದೇವರ ಸರ್ವೋತ್ತಮವಾದ, ಎಲ್ಲರಿಗೂ ಅವಶ್ಯಕವಾದ, ಎಲ್ಲರಿಂದಲೂ ಸ್ತುತ್ಯವಾದ, ಭಜನೀಯವಾದ, ವರೇಣ್ಯವಾದ ಆ ಭಗವಂತನ ಸ್ವರೂಪವನ್ನು ಧ್ಯಾನ ಮಾಡ್ತಾ, ಪ್ರಾರ್ಥನೆಯನ್ನೂ ಮಾಡ್ತಾ ಭಕ್ತಿಯಿಂದ ಗಾಯತ್ರಿಯ ಜಪವನ್ನು ಮಾಡಿ. ಬ್ರಹ್ಮಾಸ್ತ್ರಕ್ಕೆ ಅಭಿಮಂತ್ರಣ ಮಾಡುವಾಗ ಗಾಯತ್ರಿ ಮಂತ್ರವನ್ನು ಬಳಸ್ತಾ ಇದ್ದರು. ಅಂತಹ ಬ್ರಹ್ಮಾಸ್ತ್ರದ ಶಕ್ತಿ ಏನು ಅಂತ ನೀವು ಕಥೆಗಳಲ್ಲಿ ಪುರಾಣಗಳಲ್ಲಿ ಕೇಳಿರ್ತೀರಿ. ಅಷ್ಟು ಶಕ್ತಿ ಗಾಯತ್ರಿ ಮಂತ್ರದಲ್ಲಿದೆ. ಅದನ್ನು ಯಾರ ಮೇಲೆ ಪ್ರಯೋಗ ಮಾಡೋದು ಬೇಡ. ಆದರೆ ಆ ಗಾಯತ್ರಿ ಮಂತ್ರವನ್ನು ಹೇಳೋದರಿಂದ ನಮ್ಮ ಮನಸ್ಸಿನಲ್ಲಿರುವ ದೋಷಗಳೇನಿವೆ ಅವುಗಳ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಆದರೆ ಸಾಕು, ನಮ್ಮ ಮನಸ್ಸು ಶುದ್ಧವಾಗಿ ದೇವರ ಧ್ಯಾನವನ್ನು ಮಾಡುವಂತೆ ಆಗಲಿ. ಜೊತೆಗೆ ಈಗ ಲಕ್ಷ ಜಪವನ್ನು ಮಾಡ್ತಾ ಇದ್ದೀರಿ, ನಿಮ್ಮ ಉತ್ತಮವಾದಂತಹ ಬುದ್ಧಿಯ ವಿಕಾಸ ಆಗಲಿ, ದೇವರಲ್ಲಿ ಭಕ್ತಿ ಬೆಳೆಯಲಿ, ಪರೋಪಕಾರದ ಬುದ್ಧಿ ಇರಲಿ, ಹರಿವಾಯುಗುರುಗಳಲ್ಲಿ ಶ್ರದ್ಧೆ ಇರಲಿ ಅನ್ನುವುದರ ಜೊತೆಗೆ ನಮ್ಮ ಧರ್ಮದ ರಕ್ಷಣೆಯಾಗಬೇಕಾದರೆ ನಮ್ಮ ಧರ್ಮದ ನೆಲೆ ನಮ್ಮ ದೇಶ, ನಮ್ಮ ದೇಶದ ರಕ್ಷಣೆಯಾಗಬೇಕು. ದೇಶದಲ್ಲಿ ಸಮಗ್ರ ಭಾರತದಲ್ಲಿ ಸನಾತನ ಧರ್ಮದ ರಕ್ಷಣೆಯಾಗಬೇಕು. ಇವತ್ತು ಸನಾತನ ಧರ್ಮದ ಮೇಲೆ ನಾನಾ ರೀತಿಯಿಂದ ಆಕ್ರಮಣ ಆಗ್ತಾ ಇದೆ. ನಮ್ಮೊಳಗೇ ಇದ್ದವರು ಯಜ್ಞೋಪವೀತ ತೆಗೆದರೆ ಒಳಗೆ ಬಿಡ್ತೇವೆ ಎನ್ನುವ ಮಟ್ಟಿಗೆ ನಮ್ಮ ಭಾರತದಲ್ಲಿ ಅಧೋಗತಿಗೆ ಹೋಗಿದೆ ಅಂದರೆ ಇದಕ್ಕಿಂತ ಶೋಚನೀಯ ಸ್ಥಿತಿ ಇಲ್ಲ. ಆ ಸ್ಥಿತಿ ಬರಬಾರದು, ಧರ್ಮ ಚೆನ್ನಾಗಿ ಉಳಿಯಬೇಕು, ಬೆಳೆಯಬೇಕು. ಆ ಒಂದು ದೃಷ್ಟಿಯಲ್ಲಿಯೂ ಇಡೀ ಜಗತ್ತಿನಲ್ಲಿ ಸನಾತನ ಧರ್ಮದ, ವೈದಿಕ ಧರ್ಮದ ಉನ್ನತಿಯಾಗಲಿ, ಉಚ್ಛ್ರಾಯ ಆಗಲಿ, ಎಲ್ಲ ಕಡೆಗೆ ಚೆನ್ನಾಗಿ ಧರ್ಮವನ್ನು ಪರಿಪಾಲನೆ ಮಾಡುವಂತಾಗಲಿ ಎನ್ನುವ ದೃಷ್ಟಿಯಲ್ಲಿಯೂ ನೀವು ಗಾಯತ್ರಿಯ ಜಪವನ್ನು ಮಾಡಿ. ಇದೀಗ ಬೇರೆ ಧರ್ಮದ ಆಕ್ರಮಣ ಆಗುವಂತಹ ವಾರ್ತೆ ಇದೆ. ಅಂತಹ ಸಂದರ್ಭ ಏನಾದರೂ ಬಂದರೆ ನಮ್ಮ ಧರ್ಮದ, ಸನಾತನ ಧರ್ಮದ ಯೋಧರಿಗೆ, ಭಾರತೀಯರಿಗೆ ಉತ್ತಮವಾದಂತಹ ವಿಜಯವಾಗಲಿ, ಸನಾತನ ಧರ್ಮಕ್ಕೆ ಗೆಲುವಾಗಲಿ. ಆ ದೃಷ್ಟಿಯಲ್ಲಿಯೂ ಕೂಡ ನೀವು ದೇಶದ ಹಿತಕ್ಕಾಗಿಯೂ ಪ್ರಾರ್ಥನೆ ಮಾಡಿ, ಸಕಲ ಸಜ್ಜನರ ಕಲ್ಯಾಣಕ್ಕಾಗಿಯೂ ಪ್ರಾರ್ಥನೆ ಮಾಡಿ, ಆತ್ಮೋದ್ಧಾರಕ್ಕಾಗಿಯೂ ಪ್ರಾರ್ಥನೆಯನ್ನು ಮಾಡಿ ಈ ಗಾಯತ್ರಿಯ ಜಪವನ್ನು ಚೆನ್ನಾಗಿ ಮಾಡಿ ವಿಶೇಷವಾಗಿ ಆ ಗಾಯತ್ರಿ ನಾರಾಯಣನ, ಸವಿತ್ರ ನಾರಾಯಣನ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಬೇಕು. ಮತ್ತೊಮ್ಮೆ ಈ ಮಾಧ್ವ ಯುವಕ ಸಂಘದ ವಿಶೇಷವಾದ ಅಭಿವೃದ್ಧಿಗಾಗಿ ನಿರಂತರವಾಗಿ ಈ ಸೇವಾ ಕಾರ್ಯದ ಒಂದು ಉತ್ತಮವಾದಂತಹ ಪ್ರಗತಿಗಾಗಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.